ರೀ, ಈ ಡೈನಿಂಗ್ ಟೇಬಲ್ ತಗೊಳ್ಳ 4 ಸೀಟರ್ದು ಇಲ್ಲ 6 ಸೀಟರ್ ತಗೊಳ್ಳ?
ಎರಡು ತಗೋ,
ಓ, ಇದು ನಮಗೆ, ಇದು ನಮ್ಮ ಅಮ್ಮನ್ಗ.
ನಿಮ್ಮ ಚಿಕ್ಕಮ್ಮಗೂ ಸೇರ್ಸ್ ತಗೋ,
ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ರೀ. ನೆಕ್ಸ್ಟ್ ಮಂತ್ ನಮ್ಮ ಅಣ್ಣನ ಮದುವೆ ಇದೆಯಲ್ವಾ, ಅವ್ನ ಗಿಫ್ಟಾಗಿ ಈ ವಾರ್ಡ್ರೋಬ್ ಕೊಡೋಣವಾ, ಈ ವಾರ್ಡ್ರೋಬ್ ಕೊಡೋಣವಾ?
ಎರಡು ಕೊಡೆ.
ಮತ್ತೆ ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ರೀ. ಕಾರ್ಡ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಮಂತು ಆನಂದ್ ಅಣ್ಣವ್ರ ಮನೆ ಗುರುಪ್ರವೇಶ ಇದೆಯಲ್ವಾ, ಯಾವ ಕಾರ್ಡ್ ಕೊಡೋಣ?
ವಿನೋದ್ ಅವ್ರ ಮನೆ ಗೃಹ ಪ್ರವೇಶನ ಬರ್ತಿದ್ಯಲ್ಲ, ಇಬ್ರಿಗೂ ಒಂದೊಂದು ಕೊಡು.
ಮಿಸ್ ಮೇಲೆ ಮಿಸ್ ಹೊಡಿತಾ ಇದೆಯಲ್ಲ ರೀ. ಈ ಸ್ಟಡಿ ಟೇಬಲ್ ತುಂಬಾ ಚೆನ್ನಾಗಿದೆ ರೀ, ನಮ್ ದೊಡ್ಡ ಮಗನ್ ಕೊಡ್ಸ್ಬಿಡೋಣವಾ?
ನಿಮ್ ಚಿಕ್ಕ ಮಗ ಏನ್ ಪಾಪ ಮಾಡ್ದ? ಅವನಿಗೂ ಕೊಡ್ಸು, ಅವನಿಗೊಂದು ಕೊಡ್ಸು, ಇವನ್ಗೊಂದು ಕೊಡ್ಸು.
ಅಲ್ಲ, ಒಂದ್ ಸೀರೆ ಎಕ್ಸ್ಟ್ರಾ ಕೊಡ್ಸಿ ಅಂದ್ರೆ ಕೊಡ್ಸಲ್ಲ, ಇವತ್ತೇನು ಅವ್ರಿಗೂ ಕೊಡ್ಸು ಇವ್ರಿಗೂ ಕೊಡ್ಸು, ಎರಡೆರಡು ಕೊಡ್ಸು.
ಅದಾ ಹೇಳ್ತೀನಿ ಬಾ. ಹೌದು ರೀ, ಜಸ್ಟ್ 12,000 ರೂಪಾಯಲ್ಲಿ ನಿಮಗೆ 4 ಸೀಟರ್ ಡೈನಿಂಗ್ ಟೇಬಲ್ ಕೊಡ್ತಿದ್ದಾರೆ. 26,500 ಅಲ್ಲಿ ನಿಮಗೆ 6 ಸೀಟರ್ ಡೈನಿಂಗ್ ಟೇಬಲ್ ಕೊಡ್ತಿದ್ದಾರೆ. ಎಲ್ಲಿ ಅಂತ ಕೇಳ್ತಿದ್ದೀರಾ? ಕೊತ್ತೂರಲ್ಲಿ ಲೊಕೇಟ್ ಆಗಿರುವಂತ ಡಿವೈನ್ ಫರ್ನಿಚರ್ಸ್ ಅಲ್ಲಿ. ಇವ್ರ ಹತ್ರ ನಿಮಗೆ up to 80% ಅಲ್ಲಿ ಸೂಪರ್ ಸೂಪರ್ ಕ್ವಾಲಿಟಿ ಫರ್ನಿಚರ್ಸ್ಗಳು ಸಿಗ್ತಿದ್ದಾವೆ. ಬನ್ನಿ, ಯಾವ್ದಾವ್ ಸಿಗ್ತಿದ್ದಾವೆ ಅಂತ ತೋರಿಸ್ತೀನಿ ಬನ್ನಿ. Just 7,500 ಇಂದ ಇವರ ಹತ್ರ ಸೂಪರ್ ಸೂಪರ್ ಕಾರ್ಡ್ಸ್ಗಳು ಸಿಗ್ತವೆ. ಡಿವೈನ್ ಎಂಟರ್ಪ್ರೈಸಸ್ ಅಲ್ಲಿ ನಿಮಗೆ up to 80% ಅಲ್ಲಿ ಕಾರ್ಡ್ಸ್ಗಳು ಸಿಗ್ತವೆ, ಮಿಸ್ ಮಾಡ್ಕೋಬೇಡಿ. ಅದು ಅಲ್ಲದೆ ನಮ್ಮ ಚಾನಲ್ನ ನೀವು ನೋಡ್ಕೊಂಬಂದ್ರೆ ನಿಮಗೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಸಿಗುತ್ತೆ, ಮಿಸ್ ಮಾಡ್ಕೋಬೇಡಿ. ಈ ಡಿವೈನ್ ಎಂಟರ್ಪ್ರೈಸಸ್ ಅಲ್ಲಿ ನಿಮಗೆ 3999 ಇಂದ ಸೂಪರ್ ಸೂಪರ್ ವಾರ್ಡ್ರೋಬ್ಗಳು ಸಿಗ್ತಾ ಇದಾವೆ. ಅದು ಬ್ರಾಂಡೆಡ್, ಯಾವ್ದಾದ್ರೆ ನಿಮಗೆ ಅಮೆಝಾನ್ ಆಗ್ಬೋದು, ಫ್ಲಿಪ್ಕಾರ್ಟ್ ಆಗ್ಬೋದು, ಪೆಪ್ಪರ್ ಫ್ರೈ ಆಗ್ಬೋದು, ಎಲ್ಲ ಬ್ರ್ಯಾಂಡ್ ಕಂಪ್ನಿಯ ವಾರ್ಡ್ರೋಬ್ಗಳು ಸಿಗ್ತವೆ. ಅದು ನಮ್ಮ ಚಾನಲ್ ನೀವು ನೋಡ್ಕೊಂಬಂದ್ರೆ ಇನ್ನೊಂದು 5% ಡಿಸ್ಕೌಂಟ್ ಸಿಗುತ್ತೆ. ಈ ಸ್ಕ್ರೀನ್ ಶಾಟ್ನ ಇಲ್ಲಿ ಬಂದಾಗ ತೋರಿಸಿ ಎಕ್ಸ್ಟ್ರಾ 5% ಡಿಸ್ಕೌಂಟ್ನ ತಗೊಳ್ಳಿ. Just 4,500 ಅಲ್ಲೇ ನಿಮ್ಮ ಮಕ್ಕಳಿಗೆ ಸೂಪರ್ ಆಗಿರೋ ಫೋಲ್ಡಬಲ್ ಸ್ಟಡಿ ಟೇಬಲ್ಗಳು ಸಿಗ್ತವೆ. ಅದು ನೀವೇನಾದ್ರು ನಮ್ಮ ಚಾನಲ್ ನೋಡಿಕೊಂಡು ಈ ಸ್ಕ್ರೀನ್ ಶಾಟ್ ತಂದರೆ ಎಕ್ಸ್ಟ್ರಾ 5% ಡಿಸ್ಕೌಂಟು ಕೂಡ ಸಿಗುತ್ತೆ ರೀ. ಮತ್ತಿನ್ಯಾಕ್ ತಡ? ನೋಡಿ ಎಂಥ ಸ್ಟಡಿ ಟೇಬಲ್ ಇದು, ಫೋಲ್ಡಬಲ್ ನೋಡಿ, ಆರಾಮಾಗಿ ಇಟ್ಕೊಂಡು ಬರ್ಕೋಬೋದು, ಕ್ಲೋಸ್ ಮಾಡ್ಕೋಬೋದು. ಫೋಲ್ಡಬಲ್ ಸ್ಟಡಿ ಟೇಬಲ್ ನಿಮ್ಮ ಮಕ್ಕಳಿಗೆ ಸೂಪರ್ ಅಲ್ವಾ? ಮಿಸ್ ಮಾಡ್ಕೋಬೇಡಿ. ಬನ್ನಿ ಡಿವೈನ್ ಎಂಟರ್ಪ್ರೈಸಸ್ಸು ಕೊತ್ತೂರು. ನಿಮ್ಮ ಮನೆಯಲ್ಲಿ ಪೆಟ್ಸ್ಗಳಿದಾವ, ಅಂದರೆ ಪಪ್ಪೀಸ್ಗಳಿದಾವ? ಆ ಪಪ್ಪೀಸ್ಗಳಿಗೆ ಫೀಡ್ ಮಾಡೋಕ್ಕೆ ನೋಡಿ ಫೀಡಿಂಗ್ ಟೇಬಲ್ಲು ಸೂಪರ್ ಆಗಿರುವಂಥದ್ದು. ಅಂದರೆ 4 ಸೆಟ್ಟಲ್ಲಿ ಬರುತ್ತೆ ನಿಮಗೆ. ಇದೆಲ್ಲ ಆನ್ಲೈನಲ್ಲಿ ನಿಮಗೆ 8,000 9,000 ರೂಪಾಯಿ ಇರುತ್ತೆ. ಡಿವೈನ್ ಎಂಟರ್ಪ್ರೈಸಸಲ್ಲಿ ನಿಮ್ಗೆ ಕೊಡ್ತಿರೋದು ಜಸ್ಟ್ 3999ಗೆ. ಮಿಸ್ ಮಾಡ್ಕೋಬೇಡಿ. ನಿಮ್ಮ ಪಪ್ಪಿನ ಹ್ಯಾಪಿ ಮಾಡಲಿಕ್ಕೆ ಡಿವೈನ್ ಎಂಟರ್ಪ್ರೈಸಸ್ ಬನ್ನಿ, ಸೂಪರ್ ಆಗಿರೋ ಈ ಪಪ್ಪಿ ಫೀಡಿಂಗ್ ಟೇಬಲ್ ತೊಗೊಂಡೋಗಿ.
ನಿಮ್ಮ ಮನೆಗೆ
ಸೂಪರ್ ಆಗಿರೋ ರೆಕ್ಲೈನರ್ ಬೇಕಾ?
ಅದು ಕಡಿಮೆ ಬಜೆಟಲ್ಲಿ
ರೇಟ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ.
Just 32,000.
ಏನು ಇಷ್ಟೊಂದ ಅಂತ ಅನ್ಕೋಬಿಡಿ. ನೀವೇನಾದರೂ ಆನ್ಲೈನ್ ರೇಟ್ ಚೆಕ್ ಮಾಡಿದ್ರೆ ತುಂಬ ಶಾಕ್ ಆಗ್ತೀರಾ. ಎಷ್ಟಿದೆ ಗೊತ್ತಾ? 85,000 ರೂಪಾಯಿ ಇದೆ. ಚೆಕ್ ಮಾಡ್ಕೊಳ್ರಿ, ಫಸ್ಟ್ ನೀವೇ ಓಡ್ ಬರ್ತೀರಾ. ಏನು ರೆಕ್ಲೈನರ್ ಅಂತ ಹೇಳಿದೀವಿ, ಮೆಕ್ಯಾನಿಸಮ್ ತೋರಿಸ್ಬೇಕಲ್ವಾ? ಬನ್ನಿ ಮೇಡಮ್, ಕುತ್ಕೊಳ್ಳಿ. ಬಟನ್ ಸೈಡಲ್ಲಿದೆ, ಪ್ರೆಸ್ ಮಾಡಿ.
ನೋಡಿ, ಫ್ಲೈಟು ಏನು ಹೇಳಿ, ಬಿಸ್ನೆಸ್ ಕ್ಲಾಸಲ್ಲಿ ಹೋದಂಗಿದೆ. ವಾವ್. ಶೀಶಮುಡ್ಡಲ್ಲಿ ನೋಡಿ ಪಾಲಿಶ್ ಆಗಿ ಸೂಪರ್ ಆಗಿರೋ ಒಂದು ಬುಕ್ ಸೆಲ್ಫ್ ಬಂದಿದ್ದಾವೆ ಎಲ್ಲಿ ಡಿವೈನ್ ಎಂಟರ್ಪ್ರೈಸಸ್ ಅಲ್ಲಿ. ಏನಂತಂದ್ರೆ ನಿಮಗೆ ಸೂಪರ್ ಆಗಿರೋ ಶೀಶಮುಡ್ಡಿದು ನಿಮಗೆ ಕೆಳಗಡೆ ಎರಡು ಡ್ರಾಯರ್ಸ್ ಕೂಡ ಅಂದರೆ ಡೋರ್ಗಳು ಬರುತ್ತೆ. ಇದರಲ್ಲಿ ನೀವು ಸ್ಟೋರೇಜು ಕೂಡ ಮಾಡ್ಕೋಬೋದು. ಮತ್ತು ಇದನ್ನು ನೀವೇನಾದ್ರು ನಿಮ್ಮ ಹಾಲಲ್ಲಿ ಇಟ್ಟರೆ ತುಂಬ ಪ್ರೀಮಿಯಂ ಲುಕ್ ಇರುತ್ತೆ. ಜಸ್ಟ್ ಇದು 11,500 ರೂಪಾಯಿ. ನೀವೇನಾದ್ರು ಆನ್ಲೈನಲ್ಲಿ ತೊಗೊಂಡ್ರೆ ಇದು ಖಂಡಿತ 21,000 22,000 ಇರುತ್ತೆ. ಡಿವೈನ್ ಎಂಟರ್ಪ್ರೈಸಸಲ್ಲಿ ಮಾತ್ರ 11,500 ರೂಪಾಯಿ ಇದೆ. ನಮ್ಮ ಚಾನಲ್ ನೋಡ್ಕೊಂಬಂದರೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಕೊಡ್ತಾರೆ. ಎಷ್ಟಂತ ಲೆಕ್ಕ ಹಾಕಿ ಆರಾಮಾಗಿ ತೊಗೋಬೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಬಂದರೆ ನಿಮಗೆ ಬೆಡ್ ಸೈಡ್ ಟೇಬಲ್ ಇದೆ ನಿಮಗೆ. ಇದು ಕೂಡ ಸೂಪರ್ ಆಗಿರೋ ಪ್ರೀಮಿಯಂ ವುಡ್ ಇದು. ಇದು ಕೂಡ ನಿಮಗೆ 4,200 ರೂಪಾಯಿ ಆಗುತ್ತೆ. ಎಕ್ಸ್ಟ್ರಾ 5% ಡಿಸ್ಕೌಂಟು ನಮ್ಮ ಫಾಲೋವರ್ಸ್ಗೆ ಮಾತ್ರ. ಇದು ಅಷ್ಟೇ ನಿಮಗೆ study table, super study table ಇದು, ಫೋಲ್ಡೇಬಲ್ ಇದು. ಇದು ನಿಮಗೆ 4,500 ರೂಪಾಯಿಗೆ ಕೊಡ್ತಿದ್ದಾರೆ. ನಿಮ್ಮ ಮಕ್ಕಳಿಗೆ ಇದನ್ನು ಕೊಡಿಸಿ ನೀವು ಖುಷಿ ಪಡಿಸ್ಬೋದು. ಇದರಲ್ಲಿ ನಿಮಗೆ 1, 2, 3 ನೋಡಿ ಫೋಲ್ಡಬಲ್ ಸ್ಟಡಿ ಟೇಬಲ್ ಬಂದು ನಿಮಗೆ ಬ್ಲ್ಯಾಕ್ ಕಲರಲ್ಲೂ ಸಿಗುತ್ತೆ. ನೀವು ಕಲರ್ ಚಾಯ್ಸ್ ಮಾಡಿ ನಿಮ್ಗೆ ಯಾವ್ದು ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಇಲ್ಲಿ 3 ಪೀಸ್ ಇಟ್ಟಿದ್ದಾರೆ ಅಷ್ಟೇನಾ ಅಂತ ಅನ್ಕೋಬೇಡಿ, ನಿಮಗೆ ಗೋಡನಲ್ಲಿ ತುಂಬ ಇದ್ದಾವೆ. 4,500 ರೂಪಾಯಿಗೆ ಈ ಥರ ಪ್ರೀಮಿಯಂ ಸ್ಟಡಿ ಟೇಬಲು ಖಂಡಿತ ಎಲ್ಲೂ ಸಿಗಲ್ಲ. ನೀವು ಆನ್ಲೈನಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮಗೆ 10,000 ರಿಂದ 11,000 ರೂಪಾಯಿ ಇರುತ್ತೆ. ಇವರು ಜಸ್ಟ್ 4,500 ರುಪೀಸ್ ಕೊಡ್ತಿದ್ದಾರೆ. ಅದು ಕ್ಲಾಪ್ ಇನ್ ಕನ್ನಡ ಫಾಲೋವರ್ಸ್ಗೆ ಅಂತಂದರೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಕೊಡ್ತಿದ್ದಾರೆ. ಇದು ನಾನು ಮತ್ತೆ ಮತ್ತೆ ಮೆನ್ಷನ್ ಮಾಡೋದು ಬೇಕಾಗಿಲ್ಲ. ಮತ್ತೆ ನೀವು ಇಲ್ಲಿ ಬಂದರೆ ಶೀಶಮುಡ್ಡಲ್ಲಿ ಸೂಪರ್ ಆಗಿರೋ ಒಂದು ಸ್ಟಡಿ ಟೇಬಲ್ ಇದೆ. ಇದು ಆ್ಯಕ್ಚುಲಿ ಫೋಲ್ಡಬಲ್ ಅಲ್ಲ, ಇದು ನಿಮಗೆ ಪ್ರೀಮಿಯಂ ಕ್ಲಾಸಿಕ್ ಲುಕ್ಕಲ್ಲಿ ನಿಮಗೆ ಶೀಶಮುಡ್ಡಲ್ಲಿ ಬರುತ್ತೆ. ಇದರ ಪ್ರೈಸ್ ಬಂದು 12,000 ರೂಪಾಯಿ ಇರುತ್ತೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಖಂಡಿತ ನಿಮ್ಗೆ 20,000 ರೂಪಾಯಿ ಮೇಲೆ ಇರುತ್ತೆ. ಜಸ್ಟು 12,000 ರೂಪಾಯಿಗೆ ನಿಮಗೆ ಡಿವೈನ್ ಎಂಟರ್ಪ್ರೈಸಸ್ ಕೊತ್ನೂರಲ್ಲಿ ಮಾತ್ರ ಸಿಗುತ್ತೆ. ನೋಡಿ, ಇದರಲ್ಲಿ ನಿಮಗೆ ಡ್ರಾಯರ್ಸ್ಗಳು ಬರ್ತವೆ, ಮತ್ತು ಇಲ್ಲೊಂದು ಡೋರ್ ಬರುತ್ತೆ. ಸ್ಟೋರೇಜ್ಗಂತೂ ಸೂಪರಾಗಿ ನಿಮಗೆ ಮಾಡಿದ್ದಾರೆ. ಇದು ನಾನು ಹೇಳ್ತಾ ಇರೋದು ಪ್ರೈಸ್ ಬಂದು ನಿಮಗೆ ಬರೇ ಸ್ಟಡಿ ಟೇಬಲ್ಗಷ್ಟೇ. ನೀವು ಚೇರ್ಸ್ಗಳು ಬಂದು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೋಬೇಕಾಗತ್ತೆ. ಚೇರ್ಗಳ ಪ್ರೈಸ್ ಬಂದು ಬೇರೆ ಇರುತ್ತೆ. ಇಲ್ಲಿ ಕೂಡ ನಿಮಗೆ ಶೀಶಮುಡ್ಡಲ್ಲಿ ಸೂಪರಾಗಿರೋ ಒಂದು ಪ್ರೀಮಿಯಂ ಲುಕ್ಕಲ್ಲಿ ಒಂದು ಸ್ಟಡಿ ಟೇಬಲ್ ಇದೆ. ತುಂಬ ಚಿಕ್ಕದಾಗಿದೆ, ಅಂದರೆ ಲಿಲ್ಲಿ ಪುಟ್ಟರೆ ಇದೆ ಅಂತ ಅನ್ಕೋಬೇಡಿ. ಈ ಸ್ಟಡಿ ಟೇಬಲ್ ಕೂಡ ನಿಮಗೆ ಎನಫ್, ಅಂದರೆ ನಿಮ್ಮ ಮಕ್ಕಳಿಗೆ ಸೂಪರಾಗಿ ಯೂಸ್ ಆಗುತ್ತೆ. ಇದರಲ್ಲಿ ಒಂದು ಡ್ರಾಯರ್ ಬರುತ್ತೆ, ಮತ್ತು ಇಲ್ಲೊಂದು ಡ್ರಾಯರ್ ಬರುತ್ತೆ. ಇದು ಕೂಡ ಶೀಶಮುಡ್ಡಾಗಿರುತ್ತೆ. 5,800 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಶೀಶಮುಡ್ ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ವುಡ್ಡು. ನೀವು ಇದನ್ನು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಖಂಡಿತ ಹೇಳ್ತೀನಿ 9,000 ರೂಪಾಯಿ, ಇಲ್ಲ ಅಂತಂದರೆ 9,500 ಇರುತ್ತೆ. ಇವರು ಜಸ್ಟ್ 5,800 ಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ಒಂದು ನಿಮಗೆ ಏನಂತಂದರೆ ಒಂದು ಪ್ರೀಮಿಯಂ ವುಡ್ಡು, ಅಂದರೆ ಕ್ವಾಲಿಟಿ ವುಡ್ಡು. ಇದು ನಿಮಗೆ ಟೀ ಕುಡ್ ಆಗಿರುತ್ತೆ. ಟೀ ಕುಡ್ಡಲ್ಲಿ ನಿಮಗೆ ಸೂಪರ್ ಆಗಿರೋ ಸ್ಟಡಿ ಟೇಬಲ್, 2 ಡ್ರಾವರ್ ಬರುತ್ತೆ. ಇದು ನಿಮಗೆ 6,500 ರೂಪಾಯಿ ಇರುತ್ತೆ. ನೀವು ಏನು ಡಿವೈನ್ ಎಂಟರ್ಪ್ರೈಸಸಲ್ಲಿ ಯಾವುದೇ ಬಂದು ತೊಗೊಂಡ್ರು ನಿಮಗೆ ಆನ್ಲೈನ್ ಪ್ರೈಸ್ಗಿಂತ ನಿಮಗೆ ಖಂಡಿತ ಒಂದು 40-50% ಡಿಸ್ಕೌಂಟ್ ಇದ್ದೇ ಇರುತ್ತೆ. ನಿಮಗೆ MRP ಅಂತಂದರೆ ನಿಮಗೆ 80% ಡಿಸ್ಕೌಂಟ್ ಇರುತ್ತೆ. ನಿಮಗೆ ಒಂದಷ್ಟು ಕಾರ್ಟ್ಸ್ಗಳು ತೋರಿಸ್ತೀನಿ. ಅದಕ್ಕೂ ಮುಂಚೆ ನಿಮಗೆ ಇಲ್ಲಿ ನೋಡಿ ಒಂದಷ್ಟು ಬೇರೆ ಬೇರೆ ಪ್ರಾಡಕ್ಟ್ಸ್ಗಳಿದ್ದಾವೆ. ಇದು ಬಂದು ಡ್ರೆಸ್ಸಿಂಗು ಟೇಬಲ್ ಥರ ಮಾಡ್ಕೋಬೋದು ನೀವು. ಮಿರರ್ ಇರಲ್ಲ, ನೀವೇನಂದರೆ ಡ್ರೆಸ್ಗಳನ್ನ ಹ್ಯಾಂಗ್ ಮಾಡ್ಕೋಬೋದು. ನೋಡಿ, ಇದು ಬಂದು ನಿಮಗೆ ಒಂದು ಚೆಸ್ಟ್ ಆಫ್ ಡ್ರಾವರ್ ಥರ ಅಥವಾ ಸೈಡ್ ಟೇಬಲ್ ಥರ ಯೂಸ್ ಮಾಡ್ಕೋಬೋದು. 3500 ರೂಪಾಯಿ ಇದೆ. ಇದೆಲ್ಲ ಏನಂತಂದರೆ ಶೀಶಮ್ ವುಡ್ಡಾಗಿರುತ್ತೆ, ಕೆಲವೊಂದು ಟೀ ಕುಡ್ಗಳಾಗಿರುತ್ತೆ. ಟೀ ಕುಡ್ಡಲ್ಲೂ ಕೂಡ ನಿಮಗೆ ಬರ್ಮಾ ಟೀಕ್ಸ್ ಅಂತಂದರೆ ನಂಬರ್ 1 ಟೀಕ್ಗಳಾಗಿರ್ತವೆ. ನೋಡಿ, ಕಾರ್ಡ್ಸ್ಗಳಲ್ಲಂತೂ ಇವ್ರ ಹತ್ರ ಡಿವೈನ್ ಎಂಟರ್ಪ್ರೈಸಸಲ್ಲಿ ತುಂಬ ವೆರೈಟೀಸ್ಗಳಿದ್ದಾವೆ ಮತ್ತು ಎಲ್ಲ ಸೈಜ್ಗಳು ಸಿಗ್ತವೆ. ನಿಮ್ಗೆ ಏನಂತಂದರೆ ಸಿಂಗಲ್ ಬೆಡ್ಗಾಗ್ಬೋದು, ಕ್ವೀನ್ ಸೈಜ್ ಆಗ್ಬೋದು, ಕಿಂಗ್ ಸೈಜ್ ಆಗ್ಬೋದು. ಇವಾಗ ನೀವು ಏನು ನೋಡ್ತಾ ಇದ್ದೀರಿ, ಇದು ಬಂದು ಟೀ ಕುಡ್ಡಲ್ಲಿ ಮಾಡಿರೋ ಅಂಥ ಒಂದು ಕ್ವೀನ್ ಸೈಜ್ ಬೆಡ್ ಇದು, ಅಂದರೆ ಕಾಟ್ ಇದು. ಇದ್ರ ಮೇಲೆ ನೀವು ಏನಂತಂದರೆ ಒಂದು ಕ್ವೀನ್ ಸೈಜ್ ಬೆಡ್ ಹಾಕ್ಕೊಂಡ್ರೆ ಸೂಪರಾಗಿ ಕ್ಲಾಸಿಯಾಗಿರುತ್ತೆ. ನಿಮ್ಮ ಬೆಡ್ರೂಮ್ ಲುಕ್ನೇ ಚೇಂಜ್ ಮಾಡುತ್ತೆ. ಮತ್ತು ಏನಂತಂದರೆ ಒಳ್ಳೆ ಕ್ವಾಲಿಟಿ ವುಡ್ ಇದು, ಟೀ ಕುಡ್ಡು. ಮತ್ತು ಪಾಲಿಶು ಕೂಡ ತುಂಬ ಕ್ವಾಲಿಟಿಯಾಗಿ ಮಾಡಿದ್ದಾರೆ. ಈ ಶೀಟ್ ಏನು ಹಾಕಿದ್ದಾರೆ ಬಂದು ಇದೇನಂದರೆ ವಾಟರ್ ಪ್ರೂಫ್ ಶೀಟ್ ಆಗಿರುತ್ತೆ. ಅಂದರೆ ಸ್ಟೋರೇಜ್ ಮಾತ್ರ ಇರಲ್ಲ ನಿಮಗೆ. ಇದು ನಿಮಗೆ ಜಸ್ಟ್ ಏನಂದರೆ 15,500 ರೂಪಾಯಿ ಕೊಡ್ತಿದ್ದಾರೆ ರೀ. ನಮ್ಮ ಚಾನಲ್ ಮೂಲಕ ಬಂದರೆ ಎಕ್ಸ್ಟ್ರಾ 5% ಇದೆ, ಅದು ನಿಮ್ಗೆ ಗೊತ್ತಿದೆ. ಆದರೆ ಏನಂತಂದರೆ ಇದನ್ನು ನೀವು ಏನು ನೋಡ್ತಾ ಇದ್ದೀರಿ ಅಲ್ಲೇ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಆನ್ಲೈನಲ್ಲಿ ಚೆಕ್ ಮಾಡಿ, ಖಂಡಿತ ನಿಮ್ಗೆ 20,000 ರೂಪಾಯಿ ಮೇಲಿರುತ್ತೆ. ಆದರೆ ಇವ್ರು ಕೊಡ್ತಾ ಇರೋದು ನಿಮಗೆ ಜಸ್ಟ್ 15,500 ರೂಪಾಯಿಗೆ. ಬನ್ನಿ ನೆಕ್ಸ್ಟ್ ಬೆಡ್ ತೋರಿಸ್ತೀನಿ ನಿಮ್ಗೆ. ಏನಂತಂದರೆ ಜಸ್ಟ್ 12,000 ರೂಪಾಯಿಗೆ ಯಾವ ಥರದ ಕಾಟ್ ಕೊಡ್ತಾ ಇದ್ದಾರೆ ನೋಡಿ. ಅದು ಕಿಂಗ್ ಸೈಜಲ್ಲಿ ನಿಮಗೆ ವಿತ್ ಸ್ಟೋರೇಜ್ ಇರುತ್ತೆ, ಮತ್ತು ಹೆಡ್ ಬೋರ್ಡ್ ಇರುತ್ತೆ. ಹೆಡ್ ಬೋರ್ಡಲ್ಲೂ ಕೂಡ ನೀವೇನಾದರೂ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೂ ಅಲ್ಲಿ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಮತ್ತು ಏನಂತಂದರೆ ಇದು ಫುಲ್ಲು ಅಲ್ಟಿಮೇಟು ಎಲ್ಲ ಕಡೆನೂ ಅಪೋಲ್ಸ್ಟ್ರಿ ಆಗಿರುತ್ತೆ, 4 ಸೈಡಲ್ಲಿ ಅಪೋಲ್ಸ್ಟ್ರಿ ಆಗಿರುತ್ತೆ. ಇದು ನಿಮಗೆ ಜಸ್ಟ್ 12,000 ರುಪೀಸಲ್ಲಿ ಡಿವೈನ್ ಎಂಟರ್ಪ್ರೈಸಸ್ಸು ಕೊತ್ನೂರಲ್ಲಿ ಸಿಗ್ತಾ ಇದೆ. ಇದು ಆನ್ಲೈನಲ್ಲಿ ಎಷ್ಟಿದೆ ಅಂತ ನಾನು ಮತ್ತೆ ಹೇಳೋದು ಬೇಕಾಗಿಲ್ಲ, ಖಂಡಿತ 20,000 ರೂಪಾಯಿ ಇರುತ್ತೆ. ನಿಮಗೆ 8,000 ರೂಪಾಯಿ ಕಮ್ಮಿ ಕೊಡ್ತಾ ಇದ್ದಾರೆ. ನೀವು MRP ಎಲ್ಲ ಚೆಕ್ ಮಾಡಿಬಿಟ್ರೆ ಇದು ನಿಮಗೆ ಖಂಡಿತ ಏನಂತಾರೆ 38 ಆ ಥರದ್ದು ಹೋಗ್ಬಿಡುತ್ತೆ. ಇವರು ಅಪ್ ಟು 80% ಕೊಡ್ತಿದ್ದಾರೆ. ಮಿಸ್ ಮಾಡದಿರೋ ತೊಗೊಳ್ಳಿ. 12,000 ರೂಪಾಯಿಗೆ ವಿತ್ ಸ್ಟೋರೇಜ್ ಸಿಗ್ತಿದೆ ನೋಡಿ. ಜಸ್ಟ್ 15,000 ರೂಪಾಯಲ್ಲಿ ನಿಮಗೆ ವಿತ್ ಹೆಡ್ ಬೋರ್ಡ್ ಕುಷನ್ ಇರೋವಂಥದ್ದು ಕ್ವೀನ್ ಸೈಜ್ ಬೆಡ್ ಸಿಗ್ತಿದೆ ರೀ ಡಿವೈನ್ ಎಂಟರ್ಪ್ರೈಸಸ್ಸಲ್ಲಿ. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ ವೆರೈಟೀಸ್ ಆಫ್ ಬೆಡ್ಗಳೇ. ಇದು ಕ್ವೀನ್ ಸೈಜು, ನಿಮಗೆ ಸ್ಟೋರೇಜ್ ಇದೆ, ಡ್ರಾಯರ್ ಮೂಮೆಂಟ್ಸ್ಗಳಲ್ಲಿ ಸಿಗುತ್ತೆ ನಿಮಗೆ ಸ್ಟೋರೇಜು. ಇದು ಹೆಡ್ ಬೋರ್ಡ್ ಅಂತೂ ಕುಷನ್ ಇದೆ. ಜಸ್ಟ್ 15,000 ರೂಪಾಯಿ, ಮಿಸ್ ಮಾಡ್ಕೋಬೇಡಿ. ನಿಮಗೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಸೂಪರ್ ಆಗಿರೋ ಎರಡು ಕಾಟ್ಗಳು ಅಂತಂದರೆ ಡಿವೈನ್ ಎಂಟರ್ಪ್ರೈಸಸಲ್ಲಿ ಸಿಗ್ತಿರೋ ಎರಡು ಕಾಟ್ಗಳ ಬಗ್ಗೆ ಹೇಳ್ತಿದ್ದೀನಿ. ಏನಂದರೆ 12,500 ರೂಪಾಯಲ್ಲಿ ಸ್ಟೋರೇಜ್ ಸಿಗುತ್ತೆ ರೀ, 7,500 ರೂಪಾಯಲ್ಲಿ ವಿತೌಟ್ ಸ್ಟೋರೇಜ್ ಸಿಗುತ್ತೆ. ನಿಮ್ಗೇನಂತಂದರೆ ಸೂಪರ್ ಪ್ರೀಮಿಯಂ ನೋಡಿ ಇದು ಇಷ್ಟು ನಿಮ್ಗೇನಂತಂದರೆ MDF ತುಂಬ ಗಟ್ಟಿ ಇರುವಂಥ MDF ಇದು. ಸ್ಟೋರೇಜು ಹಿಂಗೆ ಆರಾಮಾಗಿ ಮಾಡ್ಕೋಬೋದು, ಇದನ್ನು ತೆಗೆದ್ರೆ ಸ್ಟೋರೇಜ್ ಮಾಡ್ಕೋಬೋದು. ಕಿಂಗ್ ಸೈಜ್ ಆಗಿರುತ್ತೆ. ಜಸ್ಟ್ 12,500 ರೂಪಾಯಿ ಇದು, ಜಸ್ಟ್ 7,500 ರೂಪಾಯಿ ಇದು. ನೆಕ್ಸ್ಟು ಸೂಪರ್ ಕ್ಲಾಸಿಯಾಗಿರೋವಂಥ ಒಂದು ಕಾಟ್ ಬಗ್ಗೆ ಹೇಳ್ತೀನಿ ಬನ್ನಿ. ಇಲ್ಲ ನಮಗೆ ಸ್ವಲ್ಪ ಪ್ರೀಮಿಯಮ್ ಆಗಬೇಕು, ಒಳ್ಳೆ ಕ್ವಾಲಿಟಿ ವುಡ್ ಹಾಕಿರಬೇಕು ಅಂತಂದರೆ ಶೀಶಮ್ ವುಡ್ಡಲ್ಲಿ ಕಿಂಗ್ ಸೈಜ್ ಬೆಡ್ ಇದೆ. ಏನಂತಂದರೆ ಇದು ಸ್ಟೋರೇಜ್ ಬರುತ್ತೆ. ಇಲ್ಲಿ ಹಾಕಿರೋ ಶೀಟ್ ಅಂತೂ ನಿಮಗೆ ವಾಟರ್ ಪ್ರೂಫ್ ಇರುತ್ತೆ. ಮತ್ತು ನಿಮ್ಗೆ ಏನಂತಂದರೆ ಯಾವುದೇ ರೀತಿ ಹುಳ ಉಪ್ಪಟೆಗಳು ಏನು ಬೀಳಲ್ಲ, ಅಷ್ಟೊಂದು ಗ್ಯಾರಂಟಿ ಕೊಡ್ತಾರೆ. ಈ ಪ್ರೀಮಿಯಮ್ಮು ಏನಿದೆ ಈ ಶೀಶಮ್ ವುಡ್ ಕಾಟ್ ಬಂದು ನಿಮಗೆ ಕಿಂಗ್ ಸೈಜ್ ಇದೆ, Just 26,000 ರೂಪಾಯಿ ಕೊಡ್ತಿದ್ದಾರೆ. ಆನ್ಲೈನ್ ಪ್ರೈಸ್ ಎಲ್ಲ ನಾನು ಹೇಳೋಕೆ ಹೋಗಲ್ಲ ರೀ, ಯಾಕಂದರೆ ತುಂಬ ಜಾಸ್ತಿ ಇದೆ, ಆನ್ಲೈನಲ್ಲಿ ಜಾಸ್ತಿ ಇದೆ, ಇವ್ರ ಹತ್ರ ತುಂಬ ಕಡಿಮೆಗೆ ಸಿಗುತ್ತೆ. ಆಮೇಲೆ ಎಕ್ಸ್ಟ್ರಾ 5% ಡಿಸ್ಕೌಂಟ್ ಬೇಕು ಅಂತಂದರೆ ಈ ಸ್ಕ್ರೀನ್ಶಾಟ್ನ ನೀವು ಇವ್ರಿಗೆ ಬಂದಾಗ ತೋರಿಸಿ, ಎಕ್ಸ್ಟ್ರಾ 5% ಸಿಗುತ್ತೆ. ಅದಕ್ಕೆ ಹೇಳೋದು ಕ್ಲಾಪಿನ್ ಕನ್ನಡನ ಫಾಲೋ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಇಂಥ ವಿಡಿಯೋಗಳಿಗಾಗಿ ನಮ್ಮನ್ನ ಫಾಲೋ ಮಾಡ್ತಿರ್ಬೇಕು. ನೆಕ್ಸ್ಟ್ ಐಟಮ್ಸ್ ತೋರಿಸ್ತೀನಿ ನಡೀರಿ. ಈ ಸರಿ ಡಿವೈನ್ ಎಂಟರ್ಪ್ರೈಸಸ್ ಅಲ್ಲಿ ಸೂಪರ್ ಸೂಪರ್ ಆಗಿರುವಂಥ ಪೂಜಾ ಮಂದಿರಗಳು ಬಂದಿದ್ದಾವೆ. ಏನಂದ್ರೆ ಜಸ್ಟ್ ನಿಮಗೆ 4500 ಇಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಏನಂತಂದ್ರೆ ಬುಕ್ ಸೆಲ್ಫ್ಗಳೆಲ್ಲ ಏನಂತಂದ್ರೆ 2000, 3000, 4000, 5000 ರೂಪಾಯಿ ಸಿಗುತ್ತೆ. ಈ ಸೈಡ್ ಟೇಬಲ್ಸ್ಗಳು ಏನು ಬೆಡ್ ಸೈಡ್ ಟೇಬಲ್ಸ್ಗಳೆಲ್ಲ 1000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಅಪ್ ಟು 8000, 5000 ತನಕ ನಿಮ್ಗೆ ಸಿಗುತ್ತೆ. ಅಂತ ಈ ಸೈಡ್ ಟೇಬಲ್ಸ್ಗಳೆಲ್ಲ ಈ ಡಿವೈನ್ ಎಂಟರ್ಪ್ರೈಸಸಲ್ಲಿ ಅವೈಲಬಲ್ ಇದೆ. ನೀವು ಇಲ್ಲಿ ಒಂದ್ಸರಿ ನೀವು ಭೇಟಿ ಆದರೆ ಸಾಕು, ನಿಮ್ಮ ಮನೆಗೆ ಬೇಕಾಗಿರೋ ಅಷ್ಟೂ ಫರ್ನಿಚರ್ಸ್ಗಳನ್ನ ಈಸಿಯಾಗಿ ತೊಗೊಂಡೋಗ್ಬಿಡ್ಬೋದು. ಅದು ಏನಂತಂದರೆ ಅಪ್ ಟು 80% ಡಿಸ್ಕೌಂಟಲ್ಲಿ. ಮಿಸ್ ಮಾಡ್ಕೋಬೇಡಿ. ಒಂದು ಫರ್ನಿಚರ್ಸ್ ತೊಗೊಳ್ಳೋ ಜಾಗದಲ್ಲಿ ನೀವು 4-5 ಫರ್ನಿಚರ್ಸ್ಗಳನ್ನ ಇಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಒನ್ಸ್ ಭೇಟಿ ಕೊಡಿ ಡಿವೈನ್ ಎಂಟರ್ಪ್ರೈಸಸ್, ಕೊತ್ನೂರು. ಈ ಕಾರ್ನರ್ ಟೇಬಲ್ ಅಂತೂ ಅಲ್ಟಿಮೇಟ್ ರೀ, ಸೂಪರ್ ಆಗಿದ್ದಾವೆ. ಇದನ್ನು ನೀವೇನಂದರೆ ಬಾರ್ ಯೂನಿಟ್ ಆಗಿ ಕೂಡ ನಿಮ್ಮ ಮನೇಲಿ ನೀವು ಬಳಸ್ಕೋಬೋದು, ಇಲ್ಲ ಕಿಚನ್ ಯೂನಿಟ್ ಆಗಿ ಕೂಡ ನೀವು ಬಳಸ್ಕೋಬೋದು, ಇಲ್ಲ ನೀವು ಹಾಲಲ್ಲಿ ಕೂಡ ಆರಾಮಾಗಿ ಒಂದು ಸೆಲ್ಫ್ ಯೂನಿಟ್ ಆಗಿ ಕೂಡ ಬಳಸ್ಕೋಬೋದು. ಸೂಪರ್ ಕಾರ್ನರ್ ಟೇಬಲ್ ಇದು. ಇದು ಕೂಡ ನಿಮಗೆ ಇಲ್ಲಿ ಡಿವೈನ್ ಎಂಟರ್ಪ್ರೈಸಸ್ ಅಲ್ಲಿ ಅವೈಲಬಲ್ ಇದೆ. ನಾನು ಎಲ್ಲ ಪ್ರೈಸ್ಗಳನ್ನ ಹೇಳ್ತಾ ಹೋಗಲ್ಲ. ನೀವು ಇಲ್ಲಿ ಬಂದರೆ ನಿಮ್ಗೆ ಏನಂದರೆ ಸೈಡ್ ಟೇಬಲ್ಸ್ಗಳಾಗ್ಬೋದು, ಚೆಸ್ಟ್ ಆಫ್ ಡ್ರಾವರ್ಸ್ಗಳಾಗ್ಬೋದು, ನಿಮಗೆ ಏನಂದರೆ ಹ್ಯಾಂಗರ್ಸ್ಗಳು, ಬಟ್ಟೆ ಹಾಕೊಳ್ಳೋಕೆ ಹ್ಯಾಂಗರ್ಸ್ಗಳು, ಟೇಬಲ್ಗಳಾಗ್ಬೋದು, ಸೂಪರ್ ಆಗಿರೋ ಸಿಗ್ತವೆ. ಒನ್ಸ್ ಭೇಟಿ ಕೊಡಿ ಡಿವೈನ್ ಎಂಟರ್ಪ್ರೈಸಸ್. ವಾರ್ಡ್ರೂಬ್ಗಳಲ್ಲಿ ಅಂತೂ ಇವ್ರ ಹತ್ರ ಏನಂದರೆ 3999ಗೆ ಸೂಪರ್ ಆಗಿರೋ ಸಿಂಗಲ್ ವಾರ್ಡ್ರೂಬ್ಗಳು ಸಿಗ್ತವೆ. ಅದರಲ್ಲೂ ಈ ಸಿಂಗಲ್ ವಾರ್ಡ್ರೂಬರ್ ಅಂತೂ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಸೂಪರಾಗಿ ನೋಡಿ, ಮೇಲ್ಗಡೆ ಒಂದು ಡೋರ್ ಬರುತ್ತೆ, ಸೆಂಟ್ರಲ್ಲಿ ಒಂದು ಡ್ರಾಯರ್ ಬರುತ್ತೆ ಸ್ಟೋರೇಜ್ಗೆ, ಮತ್ತು ಕೆಳಗಡೆ ಕೂಡ ಒಂದು ಇದು ಡೋರ್ ಬರುತ್ತೆ. ಇದು ಏನಂತಂದರೆ ಕಾರ್ಲ್ಟನ್ ಲಂಡನ್ ಅಂತ ಹೇಳಿ ಕಂಪ್ನಿ ಇದು. ಇದು ನಿಮಗೆ 6999 ಆಗುತ್ತೆ. ಏನಂದರೆ ನೀವೇನಾದರೂ ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಂಗಿದ್ರೆ, ಇಲ್ಲ ಅಂತಂದರೆ ನಿಮಗೆ 14,000 ರುಪೀಸ್ ಇರುತ್ತೆ. ಇವ್ರ ಹತ್ರ ನಿಮಗೆ 6999ಗೆ ಸಿಗುತ್ತೆ. MRP ಎಲ್ಲ ನಿಮಗೆ ಹೇಳೋಕ್ಕೆ ಆಗಲ್ಲ, ಈ 24,000 ರೂಪಾಯಿ ಇರುತ್ತೆ. ಇವ್ರ ಹತ್ರ ಜಸ್ಟ್ 6999 ಸಿಗುತ್ತೆ. ಈ ಥರದ್ದು ಡಬಲ್ ಡೋರ್ ವಾರ್ಡ್ರೋಬ್ ಬೇಕಾ, 4500ಗೆ ಸಿಗುತ್ತೆ. ನಿಮಗೆ ಸಿಂಗಲ್ ಡೋರ್ ನಾನು ಹೇಳದ್ನಲ್ಲ 3999ಗೆ ಸಿಗುತ್ತೆ, 3999ಗೆ ಸಿಗುತ್ತೆ. ಮತ್ತು ನಿಮ್ಗೆ ಏನಂತಂದರೆ ಈ ಥರ ಮಿರರು ವಿತ್ ವಾರ್ಡ್ರೋಬ್ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. ನೀವು ಇಲ್ಲಿ ಒನ್ಸ್ ಬನ್ನಿ, ಎಲ್ಲಾದು ರೇಟ್ ಹೇಳೋಕ್ಕಾಗಲ್ಲ ನಿಮಗೆ. ಒನ್ಸ್ ನೀವು ಭೇಟಿ ಆದರೆ ನೋಡಿ 7,500 ರೂಪಾಯಿಗೆ ನಿಮ್ಗೆ with mirror double door wardrobe ಕೊಟ್ಬಿಡ್ತಾರೆ ರೀ. ಇವ್ರ ಹತ್ರ ಏನು ಒಂದು ಸ್ಪೆಷಾಲಿಟಿ ಅಂತಂದರೆ ಒಳ್ಳೆ ಒಳ್ಳೆ ವಾರ್ಡ್ರೋಬ್ಸ್ಗಳಿರ್ತವೆ. ಮತ್ತು ನೀವು ಇಲ್ಲಿ ಬಂದಾಗ ಏನಾದರೂ ನಿಮಗೆ ಬಲ್ಕ್ ಆಗಬೇಕು ಅಂತಂದರೆ, ಸರ್ ಇದೇ ಥರದ್ದು ನಮ್ಗೆ 2 ಕೊಡಿ ಸಿಗುತ್ತೆ, 3 ಕೊಡಿ ಸಿಗುತ್ತೆ, 4 ಕೊಡಿ ಸಿಗುತ್ತೆ. ಯಾಕಂದರೆ ಪಕ್ಕದಲ್ಲಿ ಗೋಡನಲ್ಲಿ ತುಂಬ ತುಂಬಿಸಿಟ್ಟಿದ್ದಾರೆ, ನಿಮಗೆ ರೆಡಿ ಮಾಡಿಕೊಡ್ತಾರೆ, ಸ್ವಲ್ಪ ಟೈಮ್ ತೊಗೊಳ್ತಾರೆ. ಆದರೆ ಏನಾದರೆ ಜಸ್ಟ್ ನಿಮ್ಗೆ ಅವಾಗಲೇ ಬೇಕು ಅಂತಂದರೆ ರೆಡಿ ಮಾಡಿ ಇಟ್ಟಿರೋ ಪೀಸ್ನ ನೀವು ಆರಾಮಾಗಿ ತೊಗೊಂಡೋಗ್ಬೋದು. ಡಿವೈನ್ ಎಂಟರ್ಪ್ರೈಸಸ್ನ ಮಿಸ್ ಮಾಡ್ಕೋಬೇಡಿ, ಯಾಕಂದರೆ ಒಳ್ಳೆ ಫರ್ನಿಚರ್ಸ್ಗೆ ನೀವು ಭೇಟಿ ಕೊಡಬೇಕಾಗಿರೋದು ಡಿವೈನ್ ಎಂಟರ್ಪ್ರೈಸಸ್. ನೋಡಿ, ಯಾವುದೇ ದಂಪತಿಗಳಿಗಾಗಲಿ ಮನೆ ಶೃಂಗಾರವಾಗಿರಬೇಕು. ಶೃಂಗಾರವಾಗಿರಬೇಕು ಅಂತಂದರೆ ಏನು ಹೇಳಿ, ಮನೆ ತುಂಬ ಫರ್ನಿಚರ್ಸ್ಗಳಿರಬೇಕು. ಫರ್ನಿಚರ್ಸ್ಗಳಂತಂದರೆ ಯಾವುದೋ ಕ್ವಾಲಿಟಿ ಇಲ್ದಿರೋ ಫರ್ನಿಚರ್ಸ್ಗಳಲ್ಲ, ಕ್ವಾಲಿಟಿ ಫರ್ನಿಚರ್ಸ್ ಇರಬೇಕು. ಜೊತೆಗೆ ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗಬೇಕು. ಅಂತ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗಬೇಕು ಅಂತಂದರೆ ನಾವು ಬರಬೇಕಾಗಿರೋ ಪ್ಲೇಸ್ ಬಂದು ಡಿವೈನ್ ಎಂಟರ್ಪ್ರೈಸಸ್ಸು. ಅದು ಕೊತ್ನೂರಲ್ಲಿದೆ. ನಾವು ಇಲ್ಲಿ ಲೊಕೇಶನ್ ಕೊಟ್ಟಿರ್ತೀವಿ, ನಂಬರ್ ಹಾಕಿರ್ತೀವಿ. ಇಷ್ಟೊತ್ತು ನೋಡಿದ್ರೆ ಹೋಮ್ ಟೂರು ಏನಂದರೆ ಸೂಪರ್ ಸೂಪರ್ ಫರ್ನಿಚರ್ಸ್ಗಳನ್ನ ತೋರಿಸಿದ್ದೀವಿ. ನಿಮಗೆ ಪೂಜಾ ಮಂದಿರ ಬೇಕಾ ಸಿಗುತ್ತೆ, ಚೆಸ್ಟ್ ಆಫ್ ಡ್ರಾಯರ್ಸ್ ಬೇಕಾ ಸಿಗುತ್ತೆ, ಸೈಡ್ ಟೇಬಲ್ಸ್ಗಳು ಬೇಕಾ ಸಿಗುತ್ತೆ, ಕಾಟ್ಗಳು ಬೇಕಾ ಸಿಗುತ್ತೆ, ವಾರ್ಡ್ರೋಬ್ಗಳು ಬೇಕಾ ಸಿಗುತ್ತೆ, ಡೈನಿಂಗ್ ಟೇಬಲ್ ಬೇಕಾ ಸಿಗುತ್ತೆ. ಫರ್ನಿಚರ್ಸಲ್ಲಿ ಇದಿಲ್ಲ ಅಂತಲ್ಲ, ಎಲ್ಲನೂ ಸಿಗುತ್ತೆ. ಒಂದು ಸರಿ ಡಿವೈನ್ ಎಂಟರ್ಪ್ರೈಸಸ್ಗೆ ಭೇಟಿ ಕೊಡಿ, ನಿಮ್ಮ ಮನೆಗೆ ಬೇಕಾಗಿರೋ ಅಷ್ಟು ಫರ್ನಿಚರ್ಸ್ನ ತೊಗೊಂಡೋಗಿ, ಅದು ಕಡಿಮೆ ರೇಟಲ್ಲಿ ಕ್ವಾಲಿಟಿ ಫರ್ನಿಚರ್ಸ್ಗೆ ಡಿವೈನ್ ಎಂಟರ್ಪ್ರೈಸಸ್ಗೆ ಬನ್ನಿ.